ಹಾಯ್, ಹೆಲೋ, ನಮಸ್ಕಾರ. Welcome back to Sakshi Kitchens and Vlogs. ಇದು ಬಾನುವಾರದ ವ್ಲಾಗ್ ಆಗಿರುತ್ತೆ. ಹಾಗೆ ಇವತ್ತಿನ ವ್ಲಾಗಲ್ಲಿ ಒಂದು ಒಳ್ಳೆ ಸ್ವೀಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಹಾಗೆ ಇವತ್ತು ನನ್ನ ಹಸ್ಬೆಂಡ್ ಬರ್ತಡೇ ಇತ್ತು. ಹಾಗಾಗಿ ಅವರಿಗೋಸ್ಕರ ಏನಾದ್ರು ಸ್ಪೆಷಲಾಗಿ ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ನಾನ್ ವೆಜ್ ಮಾಡ್ತಾಯಿದ್ದೆ. ಅವ್ರಿಗೆ ಇಷ್ಟ ಆಗಲ್ಲ, ಆದ್ರೂ ಸಹ ಇಲ್ಲಿ ನಾನ್ ವೆಜ್ನ ಮಾಡ್ತಾಯಿದ್ದೀನಿ ಇವತ್ತು. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಅಡುಗೆ ಮಾಡಿದ್ದೆ, ಹಾಗೆ ಬರ್ಡೇನ ಸಿಂಪಲ್ಲಾಗಿ ನಾವೇ ಯಾವ ಥರ ಆಚರಿಸಿದ್ವಿ ಅನ್ನೋದನ್ನು ಸಹ ತೋರಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲನೂ ಸಹ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಇಲ್ಲಿ ಭಾನುವಾರ ಸಂಜೆಯಿಂದ ನಾನು ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನು ನಿನ್ನೆ ನೈಟೇ ಕೇಕ್ನ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡೆ. ಅಂದರೆ ಸಂಡೇ 12 ಗಂಟೆಗೆ ಕೇಕ್ ಕಟ್ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಹಸ್ಬೆಂಡ್ ಬರೋದು ಸ್ವಲ್ಪ ಲೇಟ್ ಆಗೋಯಿತು. ಹಾಗಾಗಿ ನೈಟ್ ಮಾಡೋದು ಬೇಡ ಅಂತೇಳ್ಬಿಟ್ಟು ಇವತ್ತು ಕೇಕ್ನ ಕಟ್ ಮಾಡಿಸ್ತಾ ಇದ್ದೀನಿ. ಸಿಂಪಲಾಗಿ ಮಾಡ್ತಾಯಿದ್ದೀವಿ. ನಾನು ನನ್ನ ಮಕ್ಕಳು ಮಾತ್ರ ಇಲ್ಲಿ ಕೇಕ್ನ ಕಟ್ ಮಾಡಿಸಿದ್ರಾಯ್ತು, ಅದು ಸಿಂಪಲ್ಲಾಗಿ. ಹಾಗಾಗಿ ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಹಸ್ಬೆಂಡ್ಗೆ ಸ್ವೀಟ್ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇನ್ನು ನಮಗೂ ಸಹ ಸ್ವೀಟ್ ಅಷ್ಟಾಗಿ ಇಷ್ಟ ಆಗಲ್ಲ. ನಮಗೇನಾದರೂ ಬೇರೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇವತ್ತು ಚಿಕನ್ನ ಮಾಡ್ಕೊತಾ ಇದ್ದೀವಿ. ನಮ್ಮ ಮನೆಯವ್ರಿಗೆ ಅಷ್ಟಾಗಿ ಇಷ್ಟ ಆಗಲ್ಲ ನಾನ್ ವೆಜ್ ಎಲ್ಲ, ಆದ್ರೂ ನಮಗೆ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತಲ್ವ. ಹಾಗಾಗಿ ಇನ್ನು ಸಂಡೇ ಬಿಟ್ಟರೆ ಮತ್ತೆ ಇನ್ನು ಒಂದು ವಾರದವರೆಗೂ ಕಾಯಬೇಕಾಗತ್ತೆ ನಾನ್ ವೆಜ್ ಮಾಡಬೇಕಂದ್ರೆ. ಹಾಗಾಗಿ ಇವತ್ತು ಚಿಕನ್ನ ಮಾಡ್ಕೊತಾ ಇದ್ದೀನಿ. ನಾರ್ಮಲಾಗಿ ಚಿಕನ್ ಫ್ರೈ ಹಾಗೆ ಚಿಕನ್ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ. ಊರಿಂದ ನಮ್ಮ ಅತ್ತಿಗೆ ರೊಟ್ಟೆ ಕಳಿಸಿದ್ರು, ಖಡಕ್ ಜೋಳದ ರೊಟ್ಟಿನ. ಹಾಗಾಗಿ ಇವತ್ತು ಚಿಕನ್ನೇ ಮಾಡೋಣ ಅಂತ ಅಂದ್ಕೊಂಡು ಚಿಕನ್ಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸಿಂಪಲ್ಲಾಗಿಯೂ ಸಹ ಮಾಡ್ತೀನಿ. ಹಾಗೆ ಸಾಂಬಾರಲ್ಲಿ ಚಿಕನ್ ಪೀಸ್ ಇರುತ್ತಲ್ವ, ಅದರಿಂದ ನಾನಿಲ್ಲಿ ಚಿಕನ್ ಫ್ರೈನ ಮಾಡ್ತೀನಿ. ಸೂಪರ್ ಟೇಸ್ಟಿಯಾಗಿರುತ್ತೆ. ಯಾರಿಗಾದರೂ ಆ ರೆಸಿಪಿ ಬೇಕಾದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಅದನ್ನು ಸಹ ಒಂದ್ಸರಿ ನಾನು ವೀಡಿಯೋನ ಮಾಡಿಕೊಂಡು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇನ್ನು ಇಲ್ಲಿ ಮೊದಲಿಗೆ ಚಿಕನ್ ಸಾಂಬಾರಿಗೆ ಹಾಗೆ ಚಿಕನ್ ಫ್ರೈಗೆ ಮಸಾಲೆ ಎಲ್ಲ ಬೇಕಾಗಿತ್ತಲ್ವ, ಅದನ್ನು ಇಲ್ಲಿ ನೀಟಾಗಿ ಹುರಿದ್ಬಿಟ್ಟು ರುಬ್ಕೊಳ್ಳೋದಕ್ಕೆ ಹಾಕ್ಕೊತಾ ಇದ್ದೀನಿ.
ಇನ್ನು ಭಾನುವಾರ ನನ್ನ ಹಸ್ಬೆಂಡ್ದು ಬರ್ಡೇ ಇತ್ತು, ಹಾಗಾಗಿ ಇವತ್ತು ಇಷ್ಟೆಲ್ಲ ಅಡುಗೆನ ಮಾಡ್ತಾಯಿದ್ದೀನಿ. ನಾನು ಇದನ್ನ ಶನಿವಾರನೇ ಮಾಡಬೇಕಾಗಿತ್ತು. ಅಂದರೆ ಶನಿವಾರ ಏನಾದರೂ ವೆಜ್ಜಲ್ಲಿ ವೆಜ್ ಬಿರಿಯಾನಿ ಹಾಗೆ ಒಂದು ಸ್ವಲ್ಪ ಏನಾದರೂ ಪನ್ನೀರ್ ತಂದೂರಿ ಟಿಕ್ಕಾ ಅದೆಲ್ಲ ಮಾಡಿಬಿಟ್ಟು ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಅವತ್ತು ನನ್ನ ಹಸ್ಬೆಂಡ್ ಇವತ್ತು ನಾನು ಬರೋದಿಲ್ಲ, ಲೇಟ್ ಆಗುತ್ತೆ ಅಂತ ಅಂದರು. ಹಾಗಾಗಿ ಅದನ್ನೆಲ್ಲ ಬಿಟ್ಬಿಟ್ಟು ಇವತ್ತು ಮಾಡಿದ್ರಾಯಿತು ಅಂತ ಅಂದ್ಕೊಂಡು ಇದನ್ನೆಲ್ಲ ಮಾಡ್ಕೊತಿದ್ದೀನಿ. ಒಂದೊಂದು ಸರಿ ನಾನು ಏನು ಅಂದ್ಕೊಂಡಿರ್ತೀನೋ ಅಡುಗೆ ಮಾಡೋದು, ಅದು ಅವತ್ತಿನ ದಿನನೇ ಕರೆಕ್ಟಾಗಿ ನನ್ನ ಹಸ್ಬೆಂಡು ಬರೋದೇ ಇಲ್ಲ. ಅದು ಫಸ್ಟ್ ಟೈಮ್ ಅಲ್ಲ, ಸುಮಾರು ಸರಿ ನನಗೆ ಇದೇ ಥರನೇ ಮಾಡಿದ್ದಾರೆ. ನಾನು ಇವತ್ತೆಲ್ಲ ಪ್ರಿಪೇರ್ ಆಗಿಬಿಟ್ಟಿರ್ತೀನಿ, ಈ ಥರ ಅಡುಗೆ ಮಾಡಬೇಕು, ಈ ಥರ ರೆಸಿಪಿಗಳನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿರ್ತೀನಿ. ಅವತ್ತಿನ ದಿನನೇ ನನ್ನ ಹಸ್ಬೆಂಡು ಇಲ್ಲ ನನಗೆ ಲೇಟ್ ಆಗುತ್ತೆ, ಇಲ್ಲ ಇವತ್ತು ಬರೋದಕ್ಕೆ ಹೋಗಲ್ಲ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ನಿನ್ನೆ ಮಾಡಿರುವಂತಹ ಪ್ಲ್ಯಾನ್ ಎಲ್ಲ ಚೇಂಜ್ ಆಗಿಬಿಡ್ತು ನಂದು. ಇವತ್ತು ಬೇರೆ ಪ್ಲ್ಯಾನಲ್ಲಿ ಇವತ್ತು ಅಡುಗೆನ ಮಾಡ್ಕೊತಾ ಇದ್ದೀನಿ. ಇವತ್ತು ಅಷ್ಟೇ ಬೆಳಗ್ಗೆಯಿಂದ ಏನಾದರೂ ವೆಜ್ಜಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ, ವೆಜ್ ಬಿರಿಯಾನಿ ಏನಾದರೂ ಮಾಡೋಣ ಅವ್ರಿಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡೆ. ಆಮೇಲೆ ವೆಜ್ ಬಿರಿಯಾನಿ ಮತ್ತೊಂದು ಸರಿ ಯಾವಾಗಾದರೂ ಮಾಡ್ಬೋದು ವೀಕ್ ಡೇಸಲ್ಲಿ, ಇವತ್ತು ವೀಕೆಂಡ್ ಅಲ್ವಾ, ಏನಾದರೂ ನಾನ್ ವೆಜ್ ಮಾಡೋಣ ಅಂತ ಅಂದ್ಕೊಂಡು ಸಂಜೆಯಿಂದ ಇಲ್ಲಿ ನಾನು ಇವತ್ತು ಈ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ಸಂಜೆ ಮಾಡಬೇಕು ಅಂತ ಅನಿಸಿತ್ತು, ಸಂಜೆಯಿಂದ ತೊಗೊಂಡು ಬಂದಿಲ್ಲಿ ನಾನ್ ವೆಜ್ನ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ದಿನ ಯಾರ್ದೆಲ್ಲ ಹುಟ್ಟುಹಬ್ಬ ಇದೆ ನೋಡಿ, ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದರಲ್ಲೂ ಇವಾಗ ಜೂನ್ 1 ಸುಮಾರು ಜನದ್ದು ಬರ್ಡೇ ಇದೆ ಅಂತ ಅನ್ಕೊತೀನಿ. ಹಾಗೆ ಜೂನ್ 1 ಏನು ಬರ್ಡೇ ಇದೆ ಅಲ್ವಾ, ಅವ್ರದ್ದೆಲ್ಲ ಅದು ರಿಯಲ್ ಆಗಿ ಬರ್ಡೇ ಡೇಟ್ ಅಲ್ಲ ಅಂತ ಅನ್ಕೊತೀನಿ. ಕೆಲವೊಬ್ಬರದ್ದು ರಿಯಲ್ ಆಗಿರುತ್ತೆ, ಹಾಗೆ ಕೆಲವೊಬ್ಬರದ್ದು ಈ ಸ್ಕೂಲ್ಗೆಲ್ಲ ಹೋಗುವಾಗ ಡೇಟ್ ಆಫ್ ಬರ್ತ್ ಏನಾದರೂ ಕೇಳಿದಾಗ ಅವ್ರಿಗೆ ಗೊತ್ತಿರಲ್ಲ ನೋಡಿ. ಸ್ಕೂಲಲ್ಲೇ ಜೂನ್ 1 ಸ್ಕೂಲಿಗೆ ಸೇರಿರ್ತಾರಲ್ವ, ಅದನ್ನೇ ಇಲ್ಲಿ ಡೇಟ್ ಆಫ್ ಬರ್ತ್ನ ಮಾಡಿ ಇಟ್ಕೊತಾರೆ. ನಾವೆಲ್ಲ ಸ್ಕೂಲ್ಗೆಲ್ಲ ಹೋಗುವಾಗ ಏನಂದರೆ ಕಿವಿನ ಮುಟ್ಟಿಸ್ಬಿಟ್ಟು ಕಿವಿ ನಮ್ಮದು ಕೈ ಕಿವಿಗೆ ತಾಕ್ತಾ ಇದೆಯಲ್ವ ಅಂತ ನೋಡಿಬಿಟ್ಟು ಸ್ಕೂಲ್ಗೆ ಸೇರಿಸ್ಕೊತಾ ಇದ್ರು. ಅವಾಗೆಲ್ಲ ಇವಾಗೆಲ್ಲ ಹೆಂಗಂದರೆ 3-3.5 ವರ್ಷಕ್ಕೆ LKGಗೆ ಸೇರಿಸ್ಕೊತಾರೆ ನೋಡಿ. ಅವಾಗೆಲ್ಲ ಏನಿಲ್ಲ, ಬಲಗೈ ನಮ್ಮ ಎಡಗೈ ಕಿವಿನ ಕರೆಕ್ಟಾಗಿ ಮುಟ್ಕೊಂಡ್ಬಿಟ್ರೆ ಅದು ಕರೆಕ್ಟಾಗಿ ಏಜ್ ಇದೆ ಇವ್ರಿಗೆ ಸ್ಕೂಲಿಗೆ ಸೇರ್ಸೋಕ್ಕೆ ಅಂತ. ಯಾರಿಗೆಲ್ಲ ಈ ಥರ ಅನುಭವ ಆಗಿದೆ ಅನ್ನೋದನ್ನ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ.
ಯಾಕಂದರೆ ಇವಾಗ ಜೂನ್ 1 ಅಲ್ವಾ, ಎಲ್ಲರ ಬರ್ಡೇನೂ ಇದೆ ಇವಾಗಲೇ ಇರುತ್ತೆ. ನಮ್ಮನೇಲಿ ನಮ್ಮ ಬಾವಂದು ಹಾಗೆ ನನ್ನ ಹಸ್ಬೆಂಡ್ದು ಒಂದೇ ದಿನ ಬರ್ಡೇ. ಅವ್ರು ಅದೇ ಹೇಳ್ತಾರೆ, ನಮ್ಮದೆಲ್ಲ ಇದು ರಿಯಲ್ ಡೇಟ್ ಆಫ್ ಬರ್ತ್ ಅಲ್ಲ, ನಮ್ಮಪ್ಪ ನಮ್ಮಮ್ಮ ಏನು ನೋಟ್ ಮಾಡಿ ಇಟ್ಕೊಂಡಿರಲ್ಲ, ಸ್ಕೂಲಲ್ಲಿ ಸೇರಿಸಿರೋಂತಹ ಡೇಟ್ನ ಬರ್ಡೇ ಡೇಟ್ ಅಂತ ಅಂದ್ಕೊಂಡಿದ್ದಾರೆ ಅಷ್ಟೇ ಅಂತ ಹೇಳ್ತಾಯಿದ್ರು. ಹಾಗಾಗಿ ಇನ್ನೇನು ಮಾಡೋದು, ಬರ್ಡೇ ಆಚರ್ಸೋಕೆ ಒಂದು ಡೇಟ್ ಬೇಕೇ ಬೇಕಲ್ವ. ಹಾಗಾಗಿ ನಾನು ಸಹ ನನ್ನ ಮದುವೆ ಆಗಿ ಬಂದಮೇಲೆ ಜೂನ್ 1ಇಂದನೇ ಅವ್ರಿಗೆ ಬರ್ಡೇನ ಸೆಲೆಬ್ರೇಷನ್ ಮಾಡ್ತಾಯಿದ್ದೀನಿ. ಅವ್ರು ಇದುವರೆಗೂ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡಿರ್ಲಿಲ್ವಂತೆ. ಹಾಗಾಗಿ ನಾನು ಮದುವೆ ಆಗಿ ಬಂದಮೇಲೆ ನನ್ನ ಬರ್ಡೇನ ಅವ್ರ ಕೈಲಿ ಯಾವ ಥರ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡ್ತಾರೆ, ನಾನು ಅದೇ ಥರನೇ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡ್ತೀನಿ. ಅಂದರೆ ನಾವು ಮನೇಲಿರೋದ್ರಿಂದ ನಮ್ಮ ಹತ್ರ ಕೈಯಲ್ಲಿ ದುಡ್ಡಿರೋದಿಲ್ಲ, ಹಾಗೆ ತುಂಬ ಗ್ರ್ಯಾಂಡಾಗಿಯೂ ಸಹ ಬರ್ಡೇ ಸೆಲೆಬ್ರೇಷನ್ ಮಾಡೋದಕ್ಕಂದ್ರೂ ಆಗಲ್ಲ. ಹಾಗಾಗಿ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಸಿಂಪಲ್ಲಾಗಿ ಮನೇಲಿ ವಿಧ ವಿಧವಾಗಿ ಅಡುಗೆ ಮಾಡಿಬಿಟ್ಟು ನಾನು ಸೆಲೆಬ್ರೇಷನ್ನ ಮಾಡ್ತೀನಿ ಅಷ್ಟೇ. ಇನ್ನು ಇಲ್ಲಿ ಅಡುಗೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು, ಹಾಗೆ ಕಿಚನ್ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಅದಾದ ನಂತರ ಇಲ್ಲಿ ಇವತ್ತು ಸ್ವೀಟಿಗೆ ಅಕ್ಕಿ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದನ್ನು ಯಾವ ಥರ ಮಾಡ್ತಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ಸ್ಟೋವ್ ಆನ್ ಮಾಡಿ ಇಟ್ಕೊಂಡು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಅರ್ಧ ಲೀಟರ್ ಆಗುವಷ್ಟು ಹಾಲನ್ನ ಸೇರಿಸ್ಕೊಂಡಿದ್ದೀನಿ. ಹಾಲು ಒಂದು ಸ್ವಲ್ಪ ಕುದಿ ಬರಬೇಕು. ಇನ್ನೇನು ಕುದಿ ಬರುತ್ತೆ ಅನ್ನೋ ಟೈಮಲ್ಲಿ ನೆನೆಸಿಟ್ಕೊಂಡಿರುವಂತಹ ಬಾಸುಮತಿ ರೈಸ್ನ ಸೇರಿಸ್ಕೊತಾ ಇದ್ದೀನಿ ನಾನಿಲ್ಲಿ. ನೀವು ಬಾಸುಮತಿ ರೈಸೇ ಬೇಕು ಅಂತೇನಿಲ್ಲ, ನೀವು ನಾರ್ಮಲಾಗಿ ಊಟಕ್ಕೆ ಯಾವ ಅಕ್ಕಿ ಬಳಸ್ಕೊತೀರ ನೋಡಿ ಅದನ್ನು ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಬಾಸುಮತಿ ರೈಸ್ನ ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೆ. ನೆನೆಸಿಟ್ಕೊಂಡಿರುವಂತಹ ಬಾಸುಮತಿ ರೈಸ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅಕ್ಕಿನ ಜಾಸ್ತಿ ತೊಗೊಳಕ್ಕೋಗ್ಬೇಡಿ. ನಾನಿಲ್ಲಿ ಒಂದು ಚಿಕ್ಕ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಆಗುವಷ್ಟು ಮಾತ್ರ ತೊಗೊಂಡಿದ್ದೀನಿ. ಅಷ್ಟೇ ಅಕ್ಕಿಯಿಂದ ತುಂಬ ಜಾಸ್ತಿನೇ ಪಾಯಸ ಆಗುತ್ತೆ. ಒಂದು 4ರಿಂದ 5 ಜನ ತಿನ್ಬೋದು ಪಾಯಸ, ಅಷ್ಟು ಜಾಸ್ತಿ ಆಗುತ್ತೆ. ಹಾಗಾಗಿ ಮೊದಲೇ ನಾವು ಅಕ್ಕಿನ ಜಾಸ್ತಿ ನೆನೆಸ್ಕೊಂಡು ಬಿಟ್ಟರೆ ಪಾಯಸ ಜಾಸ್ತಿ ಆಗಿಬಿಡುತ್ತೆ. 2 ದಿನ 3 ದಿನ ಇಟ್ಕೊಂಡು ತಿನ್ನಬೇಕಾಗತ್ತೆ. ಹಾಗಾಗಿ ಇನ್ನು ಎಲ್ಲ ಅಕ್ಕಿನ ಸೇರಿಸ್ಕೊಂಡು ನೀಟಾಗಿ ಅದನ್ನು ಕುದಿಸ್ಕೋಬೇಕು. ಪೂರ್ತಿ ಅಕ್ಕಿ ಅನ್ನ ಆಗಬೇಕು. ನಾವು ನೀರಿಗೆ ಹಾಕಿ ಕುದಿಸ್ತೀವಲ್ವ, ಅದನ್ನು ಹಾಲು ಹಾಕಿ ಇಲ್ಲಿ ಅಕ್ಕಿನ ಕುದಿಸ್ಕೋಬೇಕಾಗತ್ತೆ. ನೋಡ್ತಿರ್ಬೋದು ನೀವು ಸಹ ಕುದೀತಾ ಇದೆ ಇಲ್ಲಿ. ನೀವು ಡೈರೆಕ್ಟಾಗಿ ಈ ಥರ ಕುದಿಸ್ಕೊಳ್ಳೋದು ಬೇಡ ಅಂದರೆ ನೀವು ಕುಕ್ಕರ್ಗೆ ಹಾಕ್ಕೊಂಡು ಅನ್ನನ ಮಾಡಿಕೊಂಡು ಅದಾದ ನಂತರ ನೀವು ಪಾಯಸನೂ ಸಹ ಮಾಡ್ಕೋಬಹುದು. ಇನ್ನು ಇಲ್ಲಿ ಒಂದು 15 ನಿಮಿಷ ನಾನಿಲ್ಲಿ ಲೋ ಫ್ಲೇಮಲ್ಲಿ ಅಕ್ಕಿನ ಕುದಿಯೋದಕ್ಕೆ ಬಿಟ್ಟಿದ್ದೆ. ಇವಾಗ ನೀಟಾಗಿ ಕುದ್ದಿದೆ. ಹಾಗೆ ನೆನೆಸಿರೋದ್ರಿಂದ ಬೇಗನೆ ಅನ್ನ ಅನ್ನೋದು ಆಗ್ಬಿಟ್ಟಿರುತ್ತೆ. ನೋಡ್ತಾ ಇರ್ಬೋದು, ನಾನು ಸಹ ಇಲ್ಲಿ ಅಕ್ಕಿ ಬೆಂದಿದೆ ಇಲ್ವೋ ಅಂತ ಚೆಕ್ ಮಾಡ್ಕೊತಿದ್ದೀನಿ. ಇದು ಇಲ್ಲಿ 80% ಆಗೋಷ್ಟು ಬೆಂದಿತ್ತು. ಇನ್ನು ಇದಕ್ಕೆ ಬೆಲ್ಲ ಅಥವಾ ಸಕ್ಕರೆನ ಸೇರಿಸ್ಬೇಕಲ್ವ, ಹಾಗಾಗಿ ಪಕ್ಕದ ಗ್ಯಾಸಲ್ಲಿ ಇಟ್ಕೊಂಡು ಇನ್ನೊಂದು ಸ್ವಲ್ಪ ಕುದಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಇನ್ನು ನಾನಿವತ್ತು ಈ ಪಾಯಸಕ್ಕೆ ಬೆಲ್ಲನ ಸೇರಿಸ್ಕೊತಿದ್ದೀನಿ. ನೀವು ಬೇಕಾದರೆ ಸಕ್ಕರೆನೂ ಸಹ ಸೇರಿಸ್ಕೋಬಹುದು. ಇಲ್ಲಿ ಮೊದಲಿಗೆ ಒಂದು ಅರ್ಧ ಕಪ್ ಆಗೋಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಹಾಗೆ ಬೆಲ್ಲ ಕರಗೋಕ್ಕೆ ಎಷ್ಟು ಬೇಕು ನೋಡಿ ನೀರು ಅಷ್ಟನ್ನು ಸೇರಿಸ್ಕೊಂಡು ಬೆಲ್ಲ ಮಾತ್ರ ಇಲ್ಲಿ ಕರಗಿಸ್ಕೊತಿದ್ದೀನಿ. ಅಂದರೆ ಬೆಲ್ಲದಲ್ಲಿ ಏನಾದರೂ ಗಲೀಜಿದ್ರೆ ಅದನ್ನು ಶೋಧಿಸ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಈ ಥರ ಬೆಲ್ಲನ ಕರಗಿಸ್ಬಿಟ್ಟು ನಾನು ಪಾಯಸಕ್ಕೆ ಸೇರಿಸ್ಕೊತಿದ್ದೀನಿ. ಇನ್ನು ಇದು ಪೂರ್ತಿಯಾಗಿ ಬೆಲ್ಲನೂ ಸಹ ನೀಟಾಗಿ ಕರಗಿದೆ. ಹಾಗೆ ಇದನ್ನು ಪಾಯಸಗೆ ಶೋಧಿಸ್ಕೊತಿದ್ದೀನಿ. ಹಾಗೆ ನಿಮಗೆ ಸ್ವೀಟು ಎಷ್ಟು ಬೇಕು ನೋಡಿ ನೀವು ಅಷ್ಟನ್ನು ಸೇರಿಸ್ಕೋಬೋದು. ನಮ್ಮನೇಲಿ ಸ್ವೀಟ್ ಅಷ್ಟಾಗಿ ಇಷ್ಟಪಡಲ್ಲ ನಾನು ನನ್ನ ಮಕ್ಕಳು. ಹಾಗಾಗಿ ಇಲ್ಲಿ ಒಂದು ಸ್ವಲ್ಪ ಕಡಿಮೆನೇ ಸೇರಿಸ್ಕೊತಿದ್ದೀನಿ. ಬೆಲ್ಲ ಸ್ವೀಟ್ ಜಾಸ್ತಿ ಇರುತ್ತಲ್ವ, ಹಾಗಾಗಿ. ಇನ್ನು ನೀವು ಸಕ್ಕರೆ ಬೇಕಾದರೆ ಸಕ್ಕರೆ ಸೇರಿಸ್ಕೋಬೋದು, ಇಲ್ಲ ಬೆಲ್ಲ ಬೇಕಾದರೆ ಬೆಲ್ಲ ಸೇರಿಸ್ಕೋಬೋದು. ನೀವೇನಾದರೂ ಸಕ್ಕರೆ ಸೇರಿಸ್ಕೊತಾ ಇದ್ದೀರಿ ಅಂದರೆ ಇದಕ್ಕೊಂದು ಸ್ವಲ್ಪ ಕೇಸರಿನ ಸೇರಿಸ್ಕೊಳ್ಳಿ, ಆವಾಗ ಕಲರು ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಬೆಲ್ಲ ಸೇರಿಸ್ಕೊತಾ ಇರೋದ್ರಿಂದ ಕೇಸರಿ ಹಾಕಿದರೆ ಅಷ್ಟಾಗಿ ಎದ್ದು ಕಾಣಿಸಲ್ಲ ಅಂತ ಹೇಳಿ ನಾನು ಕೇಸರಿನ ಇಲ್ಲಿ ಸ್ಕಿಪ್ ಮಾಡಿದ್ದೀನಿ. ಇನ್ನು ಬೆಲ್ಲದ ನೀರನ್ನ ಶೋಧಿಸ್ಕೊಂಡು ಪಾಯಸಕ್ಕೆ ಹಾಕ್ಕೊಂಡಿದ್ಮೇಲೆ ನೀಟಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಕುದಿಸ್ಕೋಬೇಕಾಗತ್ತೆ. ಹಾಗೆ ಇದನ್ನು ಮುಗ್ಗಿಸ್ಕೊಂಡು ನಾವು ಕುದಿಸ್ಕೋಬೇಕಾಗತ್ತೆ, ಅಂದರೆ ಮಸ್ಕೋಬೇಕಾಗತ್ತೆ. ಅಕ್ಕಿ ಏನಿರುತ್ತಲ್ವ ಅದು ಪೂರ್ತಿಯಾಗಿ ಒಡಿಬೇಕು, ಆ ಥರ ನಾವು ಇದನ್ನು ಕುದಿಸ್ಕೋಬೇಕಾಗತ್ತೆ. ಇನ್ನು ಇದೆಲ್ಲ ನೀಟಾಗಿ ಕುದ್ದಾಯಿತು. ಇದಕ್ಕೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಸೇರಿಸ್ಕೋಬೇಕಾಗಿತ್ತು. ಹಾಗಾಗಿ ಇಲ್ಲಿ 1.5 ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊತಿದ್ದೀನಿ. ಹಾಗೆ ಇದಕ್ಕೆ ಗೋಡಂಬಿ, ಬಾದಾಮಿ, ದ್ರಾಕ್ಷಿನ ಸೇರಿಸ್ಕೊತಿದ್ದೀನಿ. ನಾನಿಲ್ಲಿ ಗೋಡಂಬಿ ಬಾದಾಮಿನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊತಿದ್ದೀನಿ. ಈ ಅಕ್ಕಿ ಪಾಯಸಗೆ ಇಡೇದಾಗಿರುವಂತಹ ಬಾದಾಮಿ ಹಾಗೆ ಗೋಡಂಬಿನ ಹಾಕಿದರೆ ಅಷ್ಟಾಗಿ ರುಚಿ ಬರೋದಿಲ್ಲ. ಹಾಗಾಗಿ ಈ ಥರ ಕಟ್ ಮಾಡಿ ಸೇರಿಸ್ಕೊಳ್ಳಿ. ನಾವು ತಿನ್ನುವಂತಹ ಪ್ರತಿ ಬೈಟಲ್ಲೂ ಸಹ ಈ ಥರ ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಅನ್ನೋದು ಸಿಗ್ತಾ ಇರುತ್ತೆ ಬಾಯಿಗೆ. ಹಾಗಾಗಿ ಇನ್ನು ಇದನ್ನೆಲ್ಲ ನೀಟಾಗಿ ತುಪ್ಪದಲ್ಲಿ ಹುರ್ಕೊಂಡ್ಮೇಲೆ ಇವಾಗ ನಾವೇನು ಪಾಯಸನ ಕುದ್ಸೋಕ್ಕಿಟ್ಟಿದ್ವಲ್ವ ಅದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡು ಒಂದ್ಸರಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಸಖತ್ ಟೇಸ್ಟಿಯಾಗಿರುವಂತಹ ಅಕ್ಕಿ ಪಾಯಸ ರೆಡಿನೇ ಆಗೋಯ್ತು. ಮೇಲ್ಗಡೆ ಒಂದು ಸ್ವಲ್ಪ ಫ್ರೆಶ್ ಆಗಿ ಕುಟ್ಟಿಟ್ಕೊಂಡಿರುವಂತಹ ಏಲಕ್ಕಿ ಪೌಡರ್ನ ಸೇರಿಸ್ಕೊತಿದ್ದೀನಿ. ಏಲಕ್ಕಿ ಹಾಕಿದ ಮೇಲೆ ಪಾಯಸದ ಘಮ ಮಾತ್ರ ಸಖತ್ತಾಗಿ ಬರ್ತಾಯಿತ್ತು. ಹಾಗೆ ಈ ಥರ ಮೇಲ್ಗಡೆ ನಾವು ತುಪ್ಪ, ಡ್ರೈ ಫ್ರೂಟ್ಸ್ನ ಹಾಕ್ತೀವಲ್ವ, ಅದ್ರದ್ದು ಪರಿಮಳನೇ ಒಂಥರ ಚೆನ್ನಾಗಿರುತ್ತಲ್ವ. ಈ ನಾರ್ಮಲಾಗಿ ನಾವು ಶಾವಿಗೆ ಪಾಯಸ ಹಾಗೆ ಸಬ್ಬಕ್ಕಿ ಪಾಯಸ ಅದೆಲ್ಲ ಮಾಡಿರ್ತೀವಿ. ಒಂದ್ಸರಿ ಈ ಥರ ರೈಸ್ ಪಾಯಸನ ಮಾಡಿ ಸೂಪರ್ ಟೇಸ್ಟಿಯಾಗಿರುತ್ತೆ. ಮನೆ ಮಂದಿ ಮಾತ್ರ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನನ್ನ ಹಸ್ಬೆಂಡಿಗೆ ಮಾತ್ರ ತುಂಬಾ ಇಷ್ಟ ಆಯಿತು ಈ ರೈಸ್ ಪಾಯಸ. ಹಾಗೆ ನಾವು ಇದನ್ನು ಏನಾದರೂ ಮಿಕ್ಕಿರುತ್ತಲ್ಲ ಅನ್ನ, ಅದರಲ್ಲೂ ಸಹ ಮಾಡ್ಬೋದು, ಅದು ಸಹ ತುಂಬಾ ಚೆನ್ನಾಗಿರುತ್ತೆ. ಹೇಗಿದ್ರು ಅನ್ನ ಜಾಸ್ತಿ ಇರುತ್ತಲ್ವ, ಚಿತ್ರಾನ್ನ ಹಾಗೆ ಪುಳಿಯೋಗರೆ ಈ ಥರದ್ದು ಮಾಡಿರ್ತೀವಿ. ಏನಾದರೂ ಪಾಯಸ ತಿನ್ನಬೇಕು ಅಂತ ಅಂದಾಗ ಮಿಕ್ಕೊಂಡಿರುವಂತಹ ಅನ್ನದಲ್ಲೂ ಸಹ ನಾವು ಈ ಅಕ್ಕಿ ಪಾಯಸನ ಮಾಡ್ಕೋಬೋದು. ಇನ್ನು ಇಲ್ಲಿ ಅಕ್ಕಿ ಪಾಯಸನೂ ಸಹ ರೆಡಿ ಆಯಿತು. ಹಾಗೆ ನನ್ನ ಹಸ್ಬೆಂಡು ಸಹ ಕೆಲಸನ ಮುಗಿಸ್ಕೊಂಡು ಬಂದಿದ್ದಾಯಿತು. ಇನ್ನು ಅವ್ರು ಬಂದ ತಕ್ಷಣ ಇಲ್ಲಿ ಕೇಕ್ ಕಟ್ಟಿಂಗ್ನ ಮಾಡ್ಸೋಣ ಅಂತ ಇಲ್ಲಿ ನಾನು ನನ್ನ ಮಕ್ಕಳು ಇಲ್ಲಿ ಕೇಕ್ನ ರೆಡಿ ಮಾಡಿ ಕೂತ್ಕೊಂಡಿದ್ವಿ. ಇನ್ನು ಅವ್ರು ಬಂದ ತಕ್ಷಣವೇ ಕೇಕ್ ಕಟ್ಟಿಂಗ್ನ ಇಲ್ಲಿ ಮಾಡಿಸ್ತಾ ಇದ್ದೀವಿ. ಸಿಂಪಲ್ಲಾಗಿ ನಾನು ನನ್ನ ಮಕ್ಕಳು ಪ್ರತಿ ವರ್ಷ ಯಾವ ಥರ ಕೇಕ್ ಕಟ್ಟಿಂಗ್ನ ಮಾಡ್ತೀವಲ್ವ ಅದೇ ಥರನೇ ಈ ವರ್ಷ ನಾನು ಕೇಕ್ ಕಟ್ಟಿಂಗ್ನ ಮಾಡಿಸಿದ್ವಿ. ಏನೋ ಒಂಥರ ಮಕ್ಕಳಿಗೂ ಸಹ ಖುಷಿಯಾಗುತ್ತೆ. ಬರೀ ನಮ್ಮ ಬರ್ಡೇನೇ ಮಾಡ್ತೀರಲ್ಲ, ನಿಮ್ಮ ಬರ್ಡೇನೂ ಸಹ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರ್ತೀನಿ ನನ್ನ ಮಗ. ಹಾಗೆ ಇವತ್ತು ಬೆಳಗ್ಗೆಯಿಂದ ಅವ್ನು ಮಾತ್ರ ತುಂಬಾ ಎಕ್ಸೈಟ್ಮೆಂಟಲ್ಲಿದ್ದ, ಅಮ್ಮ ಕೇಕ್ ತೊಗೊಂಬರೋಣಮ್ಮ, ಅಪ್ಪಂಗೆ ಕೇಕ್ ಕಟ್ ಮಾಡ್ಸೋಣಮ್ಮ ಅಂತ ಕೇಳ್ತಾ ಇದ್ದ. ಇನ್ನು ಹಾಗಾಗಿ ಕೇಕ್ನ ತೊಗೊಂಡು ಬಂದು ಕೇಕ್ ಕಟ್ಟಿಂಗ್ನು ಸಹ ಮುಗಿಸಿದ್ದಾಯಿತು. ಇನ್ನು ಮಕ್ಕಳ ಮುಖದಲ್ಲಿ ಖುಷಿ ನೋಡೋದೇ ಒಂದು ಚಂದ ಅಲ್ವಾ, ಹಾಗಾಗಿ ಅವ್ರಿಗೂ ಸಹ ತುಂಬಾ ಖುಷಿ ಆಯಿತು ಅವ್ರ ಅಪ್ಪನ ಬರ್ಡೇನ ಸೆಲೆಬ್ರೇಷನ್ ಮಾಡಿದ್ದು. ಇನ್ನು ಇಲ್ಲಿ ಕೇಕ್ ಕಟ್ಟಿಂಗ್ ಎಲ್ಲ ಆದ ನಂತರ ಊಟಕ್ಕೂ ಸಹ ಸರ್ವ್ ಮಾಡಿದ್ದೀನಿ ನೋಡಿ. ಇವತ್ತಿನ ಸ್ಪೆಷಲ್ ನಮ್ಮ ಮನೇಲಿ ಚಿಕನ್ ಫ್ರೈ, ಚಿಕನ್ ಸಾಂಬಾರು ಹಾಗೆ ಅಕ್ಕಿ ಪಾಯಸ.
ಅದ್ರ ಜೊತೆಗೆ ನಮ್ಮ ಅತ್ತಿಗೆ ಕಳಿಸಿರುವಂತಹ ಖಡಕ್ ಜೋಳದ ರೊಟ್ಟಿ. ಇನ್ನು ಇವತ್ತಿನ ಪಾಯಸ ನೋಡಿ ಯಾವ ಥರ ಕಾಣ್ತಿದೆ ಅಂತ, ಸಖತ್ ಟೇಸ್ಟಿಯಾಗಿತ್ತು ಅಂತ ಹೇಳ್ತಾಯಿದ್ರು ನನ್ನ ಹಸ್ಬೆಂಡು. ಒಂದ್ಸರಿ ನೀವು ಮನೇಲಿ ಮಾಡಿ ನೋಡಿ, ನಿಮಗೂ ಸಹ ಇಷ್ಟ ಆಗುತ್ತೆ. ಇನ್ನು ಇಷ್ಟೆಲ್ಲ ಅಡುಗೆ ಆದಮೇಲೆ ಹೊಟ್ಟೆ ಹಸಿವು ಸಹ ಆಗ್ತಾಯಿತ್ತು. ಇಷ್ಟೆಲ್ಲ ಅಡುಗೆ ನೋಡಿದ ತಕ್ಷಣ ಯಾರಿಗೆಲ್ಲ ಹೊಟ್ಟೆ ಹಸಿವು ಆಗಲ್ಲ ಹೇಳಿ? ನಮ್ಮನೇಲೂ ಮಾತ್ರ ನನ್ನ ಮಕ್ಕಳು ಅಮ್ಮ ಹೊಟ್ಟೆ ಹಸಿತೈತೆ ಊಟಕ್ಕೆ ಹಾಕ್ಕೊಡಮ್ಮ ಅಂತಾಯಿದ್ರು. ಹಾಗಾಗಿ ಇನ್ನು ಇಲ್ಲಿ ಎಲ್ಲರೂ ಕೂತ್ಕೊಂಡು ಒಟ್ಟಿಗೆನೇ ಊಟ ಮಾಡ್ತಾಯಿದ್ದೀವಿ. ನಮ್ಮನೇಲಿ ವಾರದಲ್ಲಿ ಒಂದ್ಸರಿ ಅಥವಾ ನನ್ನ ಹಸ್ಬೆಂಡ್ ಮನೇಲಿ ಯಾವಾಗಿರ್ತಾರೆ ನೋಡಿ ಅವಾಗೆಲ್ಲ ಕೂತ್ಕೊಂಡು ಈ ಥರ ಒಟ್ಟಿಗೆ ಊಟ ಮಾಡ್ತೀವಿ. ದಿನದಲ್ಲಿ ಒಂದು ಟೈಮ್ ಆದ್ರೂ ಮನೆ ಮಂದಿ ಎಲ್ಲ ಕೂತ್ಕೊಂಡು ಈ ಥರ ಒಟ್ಟಿಗೆ ಊಟ ಮಾಡಿ ಅದರಲ್ಲಿ ಖುಷಿಗುವಂತಹ ಖುಷಿನೇ ಬೇರೆ. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. ನಿಮ್ಮದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.